ಕನ್ನಡದ ಕಣ್ಮಣಿಗಳಿಗೆ welcome to Jashloka. ಉಡುಪಿಯ ಕರಾವಳಿ ಬೈಪಾಸ್ ಹತ್ರ ಉಡುಪಿ ಉತ್ಸವ ನಡೀತಾ ಉಂಟು. ಬನ್ನಿ ಹೋಗಿ ಬರೋಣ. ಇದು ಉತ್ಸವದ ಮುಂಭಾಗದಲ್ಲಿರುವಂತಹ ಪಾರ್ಕಿಂಗ್ ಜಾಗ. ಹಲೋ ನಮಸ್ತೆ. ಇವತ್ತು ಡಿಸೆಂಬರ್ ಹದಿನೇಳನೇ ತಾರೀಕು ಸಂಡೇ, ಫಸ್ಟ್ ದಿನ ಉಡುಪಿ ಉತ್ಸವ ಸ್ಟಾರ್ಟ್ ಆಗಿ ಇವತ್ತು ಫ್ರೀ ಇತ್ತು, ಒಳ್ಳೆಯದಾಯಿತು. ಬನ್ನಿ ಒಳಗೋಗಿ ನೋಡ್ಕೊಳ್ಳೋಣ ಹೇಗಿದೆ ಏನು ಅಂತೇಳಿ. ನಾನು ಒಬ್ಬನೇ ಅಲ್ಲ, ನೀವೆಲ್ಲರೂ ಬನ್ನಿ. ಇಲ್ಲಿ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಸಣ್ಣ ಸಣ್ಣ ಅಕ್ವೇರಿಯಂಗಳಲ್ಲಿ ಬೇರೆ ಬೇರೆ ಬಣ್ಣದ ಬೇರೆ ಬೇರೆ ಜಾತಿಯ ಸಣ್ಣ ಪುಟ್ಟ ಅನೇಕ ಮೀನುಗಳನ್ನ ಇಟ್ಟಿದ್ದಾರೆ. ನಂತರ ಇಲ್ಲಿ ಒಂದು ದೊಡ್ಡ ಅಕ್ವೇರಿಯಂ ಮಾಡಿ ನಾವು ಅದರ ಕೆಳಗಡೆ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾವು ಮಂಗಳೂರಿನಲ್ಲಿ ಹೋದಾಗ ಇದಕ್ಕಿಂತ ಜಾಸ್ತಿ ಮೀನಿತ್ತು ಅನಿಸುತ್ತೆ, ಬಟ್ ಇಲ್ಲಿ ಅಷ್ಟು ಮೀನು ಕಾಣಿಸ್ತಾ ಇಲ್ಲ. ಇದು ಫಸ್ಟೇ ಆಗಿರೋದ್ರಿಂದ ಕಮ್ಮಿ ಮೀನು ಬಿಟ್ಟೋಗಿ ಬಿಟ್ಟಿರ್ಬೋದು ಅನಿಸುತ್ತೆ. ಮತ್ತು ಅಕ್ವೇರಿಯಂನಲ್ಲಿ ಕೆಲವೊಂದು ಕಡೆ ಲೈಟ್ ಇದೆ, ಕೆಲವೊಂದು ಕಡೆ ಲೈಟ್ ಇಲ್ಲ. ಇನ್ನು ಮುಂದೆ ಸರಿ ಮಾಡ್ಬೋದು ಅನಿಸುತ್ತೆ. ಬಟ್ ಆದರೂ ಇಲ್ಲಿ ಸಾಕಷ್ಟು ಬೇರೆ ಬೇರೆ ಜಾತಿಯ ಮೀನುಗಳುಂಟು, ಸಣ್ಣ ಮೀನುಗಳು. ಮುಂದೆ ಹೋದರೆ ನಿಮಗೆ ದೊಡ್ಡ ಮೀನು ಸಹ ಸಿಗುತ್ತೆ, ತೋರಿಸ್ತೇನೆ. ಇಲ್ಲಿಂದ ಮುಂದೆ ಹೋಗ್ತಾ ಇದ್ದಂಗೆ ಅನೇಕ ಸ್ಟಾಲ್ಗಳುಂಟು, ಜಾಸ್ತಿ ಇಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ನೀವೇ ನೋಡಿ.
ಇಲ್ಲಿ ಕೆಲವೊಂದು ಪ್ರಾಣಿಗಳ ಬು ಗೊಂಬೆಗಳನ್ನ ಇಟ್ಟಿದ್ದಾರೆ, ಮಕ್ಕಳಿಗೆ ನೋಡಲಿಕ್ಕೆ ಇಷ್ಟ ಆಗ್ಬೋದು. ಇಲ್ಲಿಂದ ಮುಂದೆ ಹೊರಗಡೆ ಬರ್ತಾ ಇದ್ದಾಗೆ ಮಕ್ಕಳಾಡಲಿಕ್ಕೆ ಕೆಲವೊಂದು ಆಟಿಕೆಗಳುಂಟು. ಇವತ್ತು ಫಸ್ಟ್ ಡೇ ಆಗಿದ್ದರಿಂದ ಇಲ್ಲಿ ಯಾವುದೇ ತಿನಿಸು ಅಂಗಡಿಗಳು ನೋಡಿಲ್ಲ. May be next few days ಇಲ್ಲಿ ಅವನ್ನು ಕೂಡ ಹಾಕ್ಬೋದು ಅನ್ಸುತ್ತೆ. ನೋಡಲಿಕ್ಕೆ ಜಾಸ್ತಿ ಅಂಗಡಿಗಳನ್ನ ಮತ್ತು ಏನು ಹಾಕಿಲ್ಲ. ಫಸ್ಟಿಗೆ ಓಕೆ, ಪರವಾಗಿಲ್ಲ, ನೂರು ರೂಪಾಯಿ. ಇನ್ನು ಕೆಲವು ಟೂ ಮಂತ್ಸ್ ಇದೆ ಅಂತಾರೆ, ಕೆಲವು ತ್ರೀ ಮಂತ್ಸ್ ಇದೆ ಅಂತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಟೈಮು ಮಂಗಳೂರಿನಲ್ಲಿ ಹೋದಾಗ ಸುಮಾರು ಜನ ಕಮೆಂಟ್ ಹಾಕಿದ್ದಾರೆ ಎಷ್ಟು ದಿನ ಇದೆ ಅಂತೇಳಿ. ಆ ಟೈಮಲ್ಲಿ ನಾವು ಕೇಳಿದ್ದಿಲ್ಲ, ಗೊತ್ತಿದ್ದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಂದು ನೋಡ್ಬೋದು, ಮಕ್ಕಳಿಗೆಲ್ಲ ಒಂದಿನ ನೋಡಲಿಕ್ಕೆ ಚೆನ್ನಾಗಿದೆ. ಅಕ್ವೇರಿಯಮ್ಮು ಮೀನ್ಸ್ ಎಲ್ಲ ಒಳ್ಳೆ ಇದೆ. ಸುಮಾರು ಸ್ಟಾಲ್ಗಳು ಹಾಕಿದ್ದಾರೆ. ಮತ್ತು ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.